ಹಾಯ್, ಎಲ್ಲಿಗೂ ನಮಸ್ಕಾರ. ನಾನು ನಿಮ್ಮ Vinayak Naik. ಈ ಒಂದು ವಿಡಿಯೋದಲ್ಲಿ ಲೈಸೆನ್ಸ್ ಬಗ್ಗೆ ನಿಮಗೆ ಕೆಲವೊಂದು ಮಾಹಿತಿಯನ್ನು ತಿಳಿಸ್ಕೊಡುವಂಥದ್ದು. ಇನ್ನು ಯಾರು ಕೂಡ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೆಲ್ ಐಕನ್ ಅನ್ನು ಒತ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಯಾರಿಗಾದ್ರೂ digital signatures with KPP portal registrations and IREPS portal registrations ಬೇಕಾದಲ್ಲಿ ಇಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಪಡ್ಕೊಳ್ಳುವಂಥದ್ದು. ಅದೇ ರೀತಿ ಯಾರಿಗಾದ್ರೂ ಟೆಂಡರ್ ರಿಲೇಟೆಡ್ ಇನ್ನೂ ಹೆಚ್ಚಿನ ವಿಡಿಯೋಸ್ಗಳು ಅಥವಾ ಸಬ್ಮಿಷನ್ ರಿಲೇಟೆಡ್ ಏನಾದರೂ ವಿಡಿಯೋಸ್ ಬೇಕು ಅಂತ ಹೇಳಿದ್ರೆ, ಸೊ ಈ ವಿಡಿಯೋ ಕೆಳಗಡೆ ಇರುವಂಥ ಜಾಯಿನ್ ಅನ್ನ ಕ್ಲಿಕ್ ಮಾಡಿಬಿಟ್ಟು ಎಕ್ಸ್ಟ್ರಾ ವಿಡಿಯೋಸ್ ಅನ್ನು ನೀವು ಪಡ್ಕೊಳ್ಳುವಂಥದ್ದು. ಸೊ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಎಲ್ರಿಗೂ ಗೊತ್ತಿದೆ, ಸೊ ಯಾವುದೇ ಒಂದು ಲೈಸೆನ್ಸ್ ಅನ್ನು ನೀವು ಪಡ್ಕೊಳ್ಬೇಕಂತ ಹೇಳಿದ್ರೆ, ಸೊ ಕೆಲವೊಂದು ಡಾಕ್ಯುಮೆಂಟ್ಸ್ ಅನ್ನು ಕೊಡಬೇಕಾಗತ್ತೆ. ಯಾವ್ಯಾವ ಡಾಕ್ಯುಮೆಂಟ್ಸ್ ಅಂತಾನು ಕೂಡ ನಾನು ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ತುಂಬಾ ಜನರು ಏನ್ ಮಾಡ್ತಾರೆ, ಸೊ ಕ್ಲಾಸ್ 4 ಲೈಸೆನ್ಸ್ ತಗೋತಾರೆ, ಆಮೇಲೆ ಇಮಿಡಿಯೇಟ್ ಆಗಿ ಕ್ಲಾಸ್ 3 ಅಪ್ಗ್ರೇಡ್ ಆಗ್ತಾರೆ, ಆಮೇಲೆ ಕ್ಲಾಸ್ 2 ಹೋಗ್ತಾರೆ, ಕ್ಲಾಸ್ 1 ಕೂಡ ಹೋಗ್ತಾರೆ. ಬಟ್ ನಾನು ನಿಮಗೆ ಕೆಲವೊಂದು ಸಜೆಷನ್ಸ್ ಅನ್ನ ಈ ವಿಡಿಯೋ ಮುಖಾಂತರ ಕೊಡೋದು ಏನಂತ ಹೇಳಿದ್ರೆ, ನೀವು ಕ್ಲಾಸ್ 4 ಲೈಸೆನ್ಸ್ ಅನ್ನ ತಗೊಂಡ್ರೆ ನಿಮ್ಗೆ ಅದು 5 ವರ್ಷ ವ್ಯಾಲಿಡಿಟಿ ಇರುತ್ತೆ. ಸೊ ನೀವು 2025 ಅಲ್ಲಿ ತಗೊಂಡ್ರೆ, ಇವತ್ತು ತಗೊಂಡ್ರೆ ನೆಕ್ಸ್ಟ್ 2030 ತನಕ ನಿಮಗೆ ಅದು ಟೈಮ್ ಇರುತ್ತೆ. ಅದೇ ರೀತಿ ಕ್ಲಾಸ್ 3, ಕ್ಲಾಸ್ 2, ಕ್ಲಾಸ್ 1 ಎಲ್ಲದಕ್ಕೂ ಕೂಡ 5 ಇಯರ್ಸ್ ವ್ಯಾಲಿಡಿಟಿ ಇರುತ್ತೆ. ತುಂಬಾ ಜನ ನನ್ನ ಪರ್ಸನಲ್ ಕ್ಲೈಂಟ್ಸ್ ಇದ್ದಾರೆ. ಸೊ ಎಲ್ಲರೂ ಕೂಡ ನನ್ನ ಹತ್ರ ಟೆಂಡರ್ ಹಾಕ್ಸ್ಕೋತಾರೆ DSC create ಮಾಡ್ಕೊಂಡು. ಬಟ್ ಅವರೆಲ್ಲ ತುಂಬಾ ಜನ ಏನ್ ಮಾಡ್ತಾರೆ, ಇವತ್ತು ಲೈಸೆನ್ಸ್ ಆಗಿರುತ್ತೆ, ನೆಕ್ಸ್ಟ್ 2 to 3 months ಅಲ್ಲಿ ಅವರಿಗೆ ಟೆಂಡರ್ ಆಗುತ್ತೆ. 5 lakhs, 10 lakhs, 15 lakhs tenders ಅನ್ನು ತಗೋತಾರೆ ಅವರು. ವಿತೌಟ್ ವರ್ಕ್ ಡನ್ 20 ಲ್ಯಾಕ್ಸ್ ಒಳಗಡೆ ನಾವು ಕೊಡುವಂತ ಆರ್ಡರ್ ಕಾಪಿ ಹಾಕ್ಬಿಟ್ಟು ನೀವು ಟೆಂಡರ್ಸ್ ಅನ್ನು ತಗೋತೀರಾ. ನನ್ನ ಕ್ಲೈಂಟ್ಸ್ ಆಲ್ಮೋಸ್ಟ್ ಎಲ್ಲರೂ ತುಂಬಾ ಜನ ನನ್ನ ಮಾತನ್ನ ಕೇಳಿದವರು ಆ ತರ ಮಾಡೋದಿಲ್ಲ ತಪ್ಪನ್ನ. ಬಟ್ ತುಂಬಾ ಜನ ಈ ತಪ್ಪನ್ನ ಮಾಡ್ತಾರೆ. ಅದೇನ್ ತಪ್ಪ ಅಂತ ಹೇಳಿದ್ರೆ, ಇವಾಗ ನೀವು 5 ಲಕ್ಷ ಒಂದು ಕೆಲಸ ಮಾಡ್ತೀರಾ, 10 ಲ್ಯಾಕ್ಸ್ ಒಂದು ಮಾಡ್ತೀರಾ, ಒಂದು 1 ಇಯರ್ ಅಲ್ಲೇ ನಿಮಗೆ almost total work done value ಬಂದ್ಬಿಟ್ಟು ಒಂದು 25-30 ಲ್ಯಾಕ್ಸ್ ನಿಮ್ಗೆ ವರ್ಕ್ ಡನ್ ಸಿಕ್ಬಿಡುತ್ತೆ ಟೆಂಡರ್ ಅಲ್ಲಿ. ಅವಾಗ ಏನ್ ಮಾಡ್ತಾರೆ ಅವರಿಗೆ, ಸೊ ಕ್ಲಾಸ್ 4 ಇದೆ, ಇವಾಗ ನಂದು ಆಲ್ರೆಡಿ 10 ಲ್ಯಾಕ್ಸ್ ಕ್ರಾಸ್ ಆಗಿದೆ, ನನ್ನ ಟೋಟಲ್ ವರ್ಕ್ ಡನ್, ಕ್ಲಾಸ್ 3ಗೆ ಮೂವ್ ಆಗ್ಬಿಡ್ತೀನಿ ಅಂತಾರೆ. ನಾನು ಅವರಿಗೆ ಹೇಳಿದೆ, ಸರ್ ಬೇಡ, ಯಾಕಂತ ಹೇಳಿದ್ರೆ ನನ್ನ ಸಜೆಷನ್ ನಿಮ್ಮ ಪ್ರಕಾರ ನೀವು ಫಾಲೋ ಮಾಡೋದಾದ್ರೆ, ಫಸ್ಟ್ ಲೈಸೆನ್ಸ್ ಮಾಡ್ಕೊಂಡ್ಮೇಲೆ 1 ಇಯರ್ ಕೂಲಿಂಗ್ ಪೀರಿಯಡ್ ಇರುತ್ತೆ. ಸೊ 1 ಇಯರ್ ತನಕ ನೀವು ಎಷ್ಟೇ ವರ್ಕ್ ಡನ್ ಮಾಡ್ಕೊಂಡು ನೀವು ಲೈಸೆನ್ಸ್ ಅಪ್ಗ್ರೇಡ್ ಮಾಡಕ್ ಬರೋದಿಲ್ಲ. ಮಿನಿಮಮ್ 1 ಇಯರ್ ನೀವು ವೇಟ್ ಮಾಡಬೇಕಾಗತ್ತೆ. ಸೊ 1 ಇಯರ್ ಆದ್ಮೇಲೆ ನೀವು ನೆಕ್ಸ್ಟ್ ಅಪ್ಗ್ರೇಡ್ ಮಾಡ್ಬೋದು. ಅಂದ್ರೆ ನಿಮ್ಮ ಹತ್ರ ವರ್ಕ್ ಡನ್ ಇದ್ರೆ, 10 ಲ್ಯಾಕ್ಸ್, 15 ಲ್ಯಾಕ್ಸ್ ಇದ್ರೆ, ವರ್ಕ್ ಡನ್ ಅನ್ನ ಕೊಟ್ಬಿಟ್ಟು ಕ್ಲಾಸ್ 3 ಲೈಸೆನ್ಸ್ ಅನ್ನ ನಿಮ್ಮ ಸರ್ಕಲ್ ಅಲ್ಲಿ ಇರುವಂತ PWD SC ಆಫೀಸ್ಗಳಲ್ಲಿ ಹೋಗ್ಬಿಟ್ಟು ನೀವು ಕ್ಲಾಸ್ 3 ಅನ್ನ ಅಪ್ಗ್ರೇಡ್ ಅನ್ನ ಮಾಡ್ಕೊಳ್ಬಹುದು. ಇದನ್ನ ಎಲ್ಲರೂ ಮಾಡ್ಕೋತಾರೆ, ಏನು ತೊಂದರೆ ಇಲ್ಲ. ಬಟ್ ನಾನು ನಿಮ್ಗೆ ಹೇಳೋದೇನು, ಈಗ ಸ್ಟಾರ್ಟಿಂಗ್ ಬಂದಿರ್ತೀರಾ ನೀವು, 5 ಲ್ಯಾಕ್, 10 ಲ್ಯಾಕ್ಸ್ ಮಾಡ್ಕೊಂಡಿರ್ತೀರಾ, ಆಮೇಲೆ ಮತ್ತೆ ಕ್ಲಾಸ್ 3 ಹೋಗ್ತೀರಾ 1 ಇಯರ್ ಆದ್ಮೇಲೆ. ಅದ್ರ ಬದಲು ನಾನು ನಿಮ್ಗೆ ಹೇಳೋದು ಏನಂತ ಹೇಳಿದ್ರೆ, ನಿಮಗೆ ಕ್ಲಾಸ್ 4 ಅಲ್ಲಿ 5 ಇಯರ್ಸ್ ತನಕ ಟೈಮ್ ಇರುತ್ತೆ. ಸೊ 5 ಇಯರ್ಸ್ ತನಕನೂ ನೀವು ವೇಟ್ ಮಾಡಿ. 5 ಇಯರ್ಸ್ ಅಲ್ಲ, 4 ಇಯರ್ಸ್ ತನಕ ವೇಟ್ ಮಾಡಿ. ಯಾಕಂದ್ರೆ 5 ಇಯರ್ಸ್ ವ್ಯಾಲಿಡಿಟಿ ಇರುತ್ತೆ. ಇಷ್ಟು ಖರ್ಚು ಮಾಡಿರ್ತೀರ, ಒಂದು ಲೈಸೆನ್ಸ್ ತಗೊಳ್ಬೇಕಾದ್ರೆ ಎಷ್ಟು ಖರ್ಚಾಗತ್ತೆ ನಿಮ್ಗೆ ಗೊತ್ತುಂಟು. 2500 ಗೌರ್ಮೆಂಟ್ ಚಲನ್, ಅದು ಬಿಟ್ಟು ಮತ್ತೆ ಎಕ್ಸ್ಟ್ರಾ ಇರುತ್ತೆ, ನಿಮ್ಗೆ ಗೊತ್ತಿದೆ. ಅದ್ರ ಬಗ್ಗೆ ನಾನು ಮತ್ತೆ ವಿಡಿಯೋ ಮುಖಾಂತರ ಹೇಳೋದಿಲ್ಲ, ಯಾಕಂದ್ರೆ ಹಿಂದೂ ಕೂಡ ನಾನು ಅದ್ರ ಬಗ್ಗೆ ಮಾತಾಡಿಲ್ಲ, ಇನ್ನು ಮುಂದೂ ಕೂಡ ಅದ್ರ ಬಗ್ಗೆ ನಾನು ಜಾಸ್ತಿ ಮಾತಾಡೋದಿಲ್ಲ. ಇಷ್ಟು ಖರ್ಚು ಮಾಡಿಬಿಟ್ಟು ನೀವು ಒಂದು ಲೈಸೆನ್ಸ್ ತಗೋತೀರಾ. ಸೊ ಲೈಸೆನ್ಸ್ ತಗೊಂಡ್ಮೇಲೆ ನಿಮಗೆ 1 ಇಯರ್ ಅಲ್ಲೇ ಅಷ್ಟು ಅಪ್ಗ್ರೇಡ್ ಆಗುವಂತ ಅವಶ್ಯಕತೆ ಇರುತ್ತಾ? ಅಂದ್ರೆ ನಿಮ್ಮ ಮೈಂಡಲ್ಲಿ 5 ಲ್ಯಾಕ್ಸು, 10 ಲ್ಯಾಕ್ಸು ಆಯ್ತು, ನನ್ಗೆ ಇವಾಗ ಟರ್ನ್ ಓವರ್ ಫುಲ್ ಆಯ್ತು, ನಾನು ನೆಕ್ಸ್ಟ್ ಕ್ಲಾಸ್ 3 ಹೋಗ್ತೀನಿ, 30 ಲಕ್ಷದ ಟೆಂಡರ್ ಹಾಕ್ಬೇಕು, 40 ಲಕ್ಷದ ಹಾಕ್ಬೇಕು, ಕ್ಲಾಸ್ 2 ಬಂದ್ಬಿಟ್ಟು 60ರಿಂದ 1 ಕೋಟಿ ಹಾಕ್ಬೇಕು, ಆ ತರ ಬೇಡ. ತುಂಬಾ ಜನರದ್ದು ನೋಡಿದ್ವಿ, 1 ವರ್ಷ 2 ವರ್ಷದಲ್ಲೇ ನೀವು 50-60 ಲಕ್ಷ ಕೆಲ್ಸಕ್ಕೆ ಹೋಗಿದ್ದಾರೆ. ಆಮೇಲೆ 60 ಲ್ಯಾಕ್ಸ್ ಪೇಮೆಂಟ್ ಒಂದೇ ಸಲ ಸ್ಟಕ್ ಆದಾಗ ಅವರು ಮೆಂಟಲಿ ಎಷ್ಟು ಡಿಸ್ಟರ್ಬ್ ಆಗಿದ್ದಾರೆ ತುಂಬಾ ಜನ ನನಗೆ ಗೊತ್ತಿದೆ, ನಾನು ನೋಡಿದ್ದೀನಿ, ತುಂಬಾ ನಿಯರಿಂದ ನೋಡಿದ್ದೀನಿ. ಅದೇ ಕಾರಣಕ್ಕೆ ನಿಮ್ಗೆ ಹೇಳ್ತೀನಿ, ನೀವು 5 ಲ್ಯಾಕ್ಸ್, 10 ಲ್ಯಾಕ್ಸ್, 15 ಲ್ಯಾಕ್ಸ್ ವರ್ಕ್ ಮಾಡಿ, ಅಪ್ ಟು 4 ಇಯರ್ಸ್ ಮಾಡಿ, ನಿಮ್ಗೆ ಗೊತ್ತಾಗುತ್ತೆ. 5 ಲ್ಯಾಕ್ಸ್ ವರ್ಕ್ ಅಲ್ಲಿ ಇರುವಂತ ಪ್ರೆಷರ್ 60 ಲ್ಯಾಕ್ಸ್ ಅಲ್ಲಿ ಏನಿರುತ್ತಲ್ಲ, ಅದು ಯಾರಿಗೂ ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಇವನ್ ನೀವು 1 ಟು 2 ಇಯರ್ಸ್ ಅಲ್ಲಿ ನೀವು 60 ಲ್ಯಾಕ್ಸ್ ರೇಂಜ್ಗೆ ರೀಚ್ ಆದ, ತುಂಬಾ ಫಂಡ್ಸ್ ಇದ್ದವರಿಗೆ ನಾವೇನು ಹೇಳೋದಿಲ್ಲ. ಬಟ್ ನಮ್ಮಂತ ಮಿಡ್ಲ್ ಕ್ಲಾಸ್ ಇಂದ ಬಂದವರಿಗೆ ಒಂದೇ ಸಲ ಅಷ್ಟು ದೊಡ್ಡ ಹೆವಿ ವರ್ಕ್ ಅನ್ನ ಮೇಂಟೈನ್ ಮಾಡೋದು ತುಂಬಾನೇ ಕಷ್ಟ ಆಗುತ್ತೆ. ಅದೇ ಕಾರಣಕ್ಕೆ ನಾ ಹೇಳೋದು ನಿಮ್ಗೆ, ನೀವು ಕ್ಲಾಸ್ 4 ಅಲ್ಲಿ 4 ಇಯರ್ಸ್ ಮಟ್ಟ ಮಾಡಿ. 5 lakhs, 10 lakhs, 20 lakhs, 22 to 23 lakhs work ಅನ್ನೇ ಒಂದು 5 ಟು 10 ವರ್ಕ್ ಮಾಡ್ಕೊಳ್ಳಿ ನೆಕ್ಸ್ಟ್ 4 ಇಯರ್ಸ್ ಅಲ್ಲಿ. ಸೊ ನಿಮ್ಗೆ ಆವಾಗ ಗೊತ್ತಾಗುತ್ತೆ, ಸೊ 20 ಲ್ಯಾಕ್ಸ್ ವರ್ಕ್ ಅನ್ನ ಮ್ಯಾನೇಜ್ ಮಾಡೋದು ಎಷ್ಟು ಕಷ್ಟ ಆಗುತ್ತೆ. ಅದನ್ನ ಕ್ಲಾಸ್ 4 ಅಲ್ಲಿ ನೀವು ಮ್ಯಾನೇಜ್ ಮಾಡ್ಕೊಂಡ್ರಿ ಅಪ್ ಟು 4 ಇಯರ್ಸ್ ಆದಾಗ, ಆಮೇಲೆ ನಿಮ್ಮನ್ನು ಹಿಡಿಯೋರು ಯಾರು ಇರೋದಿಲ್ಲ. ಆಫ್ಟರ್ 4 ಇಯರ್ಸ್ ನೀವು ಕ್ಲಾಸ್ 3ಗೆ ಶಿಫ್ಟ್ ಆಗಿ, ನಾನ್ ಗೈಡ್ ಮಾಡೋರು ಎಲ್ಲರೂ ಹಾಗೆ ಮಾಡ್ತಿದ್ದಾರೆ. ಕ್ಲಾಸ್ 3ಗೆ ಶಿಫ್ಟ್ ಆಗಿ, ಕ್ಲಾಸ್ 3 ಅಲ್ಲಿ ಡೈರೆಕ್ಟ್ ಆಗಿ ನಿಮ್ಮ ಹತ್ರ 22 ಲ್ಯಾಕ್ಸ್ ವರ್ಕ್ ಡನ್ ಇರುತ್ತಲ್ಲ, ಸೊ ನೀವು ಆವಾಗ 5 ಲ್ಯಾಕ್ಸ್, 10 ಲ್ಯಾಕ್ಸ್ ಹಾಕ್ಲಿಕ್ಕೆ ಹೋಗ್ಬೇಡಿ. ಡೈರೆಕ್ಟ್ ಆಗಿ ನೆಕ್ಸ್ಟ್ 40 ಲ್ಯಾಕ್ಸ್ಗೆ ಹಾಕ್ಬೋದು. ಯಾಕಂದ್ರೆ ಟರ್ನ್ ಓವರ್ಸ್ ಇರುತ್ತೆ ನಿಮ್ದು, ಆಮೇಲೆ 22 ಲ್ಯಾಕ್ಸ್ ವರ್ಕ್ ಡನ್ ಇರುತ್ತೆ. ಸೊ ನೀವು 44, 45 ಲ್ಯಾಕ್ಸ್ ತನಕ ಹಾಕ್ಬೋದು. ಆವಾಗ ಕ್ಲಾಸ್ 3ಗೆ ನಿಮ್ಗೆ 2 ಕರೋರ್ ಲಿಮಿಟ್ ಇರೋದ್ರಿಂದ ಅವಾಗ ನಿಮ್ಗೆ ಮೈಂಡ್ ಬ್ರಾಡ್ ಆಗಿರುತ್ತೆ, ತುಂಬಾ ಈಸಿ ಆಗುತ್ತೆ ಮ್ಯಾನೇಜ್ ಮಾಡೋದು. ಯಾಕಂದ್ರೆ 44 ಲ್ಯಾಕ್ಸ್ ಹೋಗ್ತೀರಿ. ಆಮೇಲೆ ನೆಕ್ಸ್ಟ್ ಕ್ಲಾಸ್ 3 2 ಕರೋರ್ ಇರೋದ್ರಿಂದ 44 ಇಂದ ನೆಕ್ಸ್ಟ್, ಅಂದ್ರೆ ಅದಕ್ಕೂ 5 ಇಯರ್ಸ್ ಲಿಮಿಟ್ ಇರೋದ್ರಿಂದ ನೆಕ್ಸ್ಟ್ 2 ಇಯರ್ಸ್ ಆದ್ಮೇಲೆ 80 ಲ್ಯಾಕ್ಸ್ ಹಾಕ್ಬೋದು. ಸೊ 80 ಆದ್ಮೇಲೆ 160 ಹಾಕ್ ನೆಕ್ಸ್ಟ್ 4-5 ಇಯರ್ಸ್ ಗ್ಯಾಪ್ ಅಲ್ಲಿ. ಆಮೇಲೆ ಸೊ ಅದರಲ್ಲೂ ನೀವು ಒಳ್ಳೆ ನಾಲೆಜ್ ತಗೊಂಡಾದ್ಮೇಲೆ ನೆಕ್ಸ್ಟ್ 5 ಇಯರ್ಸ್ಗೆ ರಿನ್ಯೂವಲ್ ಹೋದಾಗ ಕ್ಲಾಸ್ 2 ಹೋಗ್ತೀರಾ. ಆಮೇಲೆ 2 crore to 5 crore ನೀವು ಹಾಕ್ಬೋದು. ಆಮೇಲೆ ನಿಮ್ಗೆ ಹಿಡ್ಕೊಳ್ಳೋರು ಯಾರು ಇರ್ತಾರೆ? 1 crore, 2 crore, 2 to 4 ಆ ತರ ಶಿಫ್ಟ್ ಮಾಡ್ಕೊಳ್ಳಿ. ಸೊ ಕ್ಲಾಸ್ 4 ಅಲ್ಲಿ ನೀವು ಫಸ್ಟಿಗೆ 4 ಟು 5 ಇಯರ್ಸ್ ಪಳಗಬೇಕು ಅಂತಾರಲ್ಲ, ಆ ತರ ನೀವು ವರ್ಕ್ ಮಾಡಿ ಎಕ್ಸ್ಪೀರಿಯನ್ಸ್ ಅನ್ನು ತಗೊಳ್ಬೇಕಾಗ್ತದೆ. ಆಮೇಲೆ ಕ್ಲಾಸ್ 3 ಸ್ವಲ್ಪ ಇದಾಗ ಕ್ಲಾಸ್ 2, ಕ್ಲಾಸ್ 1ಗೆ ನಮ್ಮ ಗೈಡೆನ್ಸೇ ಬೇಕಾಗಲ್ಲ ನಿಮ್ಗೆ, ನೀವೇ ಮಾಡ್ಕೊಂಡು ಹೋಗ್ತೀರಾ ಎಲ್ಲದನ್ನು. ಸೊ ಇದು ಇವತ್ತು ಕ್ಲಾಸ್ 4 ಲೈಸೆನ್ಸ್ ಬಗ್ಗೆ ನಾನು ನಿಮ್ಗೆ ಹೇಳೋದು. ಯಾರು ಕೂಡ ಗಡ್ಬಿಡಿ ಮಾಡ್ಕೊಳ್ಬೇಡಿ. ಆರಾಮಾಗಿ ಕ್ಲಾಸ್ 4 ಲೈಸೆನ್ಸ್ ಮಾಡ್ಕೊಂಡು ಈ 4 ಟು 5 ಇಯರ್ಸ್ ಸ್ಟ್ರಗಲ್ ಇರುತ್ತೆ, ಆ ಸ್ಟ್ರಗಲ್ ನ ಫೇಸ್ ಮಾಡೋದನ್ನ ಕಲ್ತ್ಕೊಳ್ಳಿ ನೀವು. ಇದಿಷ್ಟು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.